ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Mysore Srinivasan. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅಥವಾ ಸ್ತ್ರೀ ನಿಮಗೆ ಸಿಗಬೇಕಾ? ನೀವು ಇಷ್ಟಪಟ್ಟಂಥವರು ನಿಮಗೆ ಸಿಗಬೇಕಾ? ಹಾಗಾದರೆ ಏನು ಮಾಡಬೇಕು? ನೋಡಿ, ಸಾಮಾನ್ಯವಾಗಿ ಪ್ರೀತಿ ಅನ್ನೋದು ಯಾವಾಗ ಶುರುವಾಗುತ್ತೆ, ಯಾವಾಗ ಕೊನೆಯಾಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರೀತಿಗೆ ಜಾತಿ ಭೇದ ಭಾವ ಅಂತಕ್ಕಂಥದ್ದಿಲ್ಲ. ನಾನು ಮೇಲು ನಾನು ಕೀಳು ಅನ್ನುವಂತಹ ಒಂದು ತಾರತಮ್ಯ ಇಲ್ಲ. ನೋಡಿ, ಸಾಮಾನ್ಯವಾಗಿ ನಾವು ಓದ್ತಾ ಇರುವಾಗ ನಮ್ಮ ಓದೋರೊಟ್ಟಿಗೆ, ಸಹಪಾಠಿಯೊಟ್ಟಿಗೆ, ಕಾಲೇಜುಗಳಲ್ಲಿ ಇತ್ಯಾದಿಯಲ್ಲಿ ಪ್ರೀತಿ ಉತ್ಪತ್ತಿ ಆಗ್ಬೋದು, ಅಥವಾ ಸ್ನೇಹಿತರೊಟ್ಟಿಗೆ ಪ್ರೀತಿ ಅಂತಕ್ಕಂಥದ್ದು ಉತ್ಪತ್ತಿ ಆಗ್ಬೋದು, ಅಥವಾ ನಾವು ಮಾಡುವಂತಹ ವೃತ್ತಿ ಸ್ಥಳಗಳಲ್ಲಿ ನಮ್ಮ ಒಂದು ಒಡನಾಟಗಳಿಂದ ಪ್ರೀತಿಯಾಗುವಂಥದ್ದು. ಪ್ರೀತಿ ಹೇಳಿ ಕೇಳಿ ಹುಟ್ಟುವಂಥದ್ದಲ್ಲ. ಇದೇ ಕಾರಣದಿಂದ ಪ್ರೀತಿ ಹುಟ್ಟುತ್ತೆ ಅಂತಲೂ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರೀತಿ ಅಂದ ಚಂದ ಅಥವಾ ಅವನ ಆಸ್ತಿ ಅಂತಸ್ತು ಐಶ್ವರ್ಯವನ್ನು ನೋಡಿ ಹುಟ್ಟೋದಿಲ್ಲ. ಕ್ರಶ್ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲರ ಮೇಲೆ ಆಗೋದಿಲ್ಲ. ಅದು ಒಂದು ಅಯಸ್ಕಾಂತದ ರೀತಿಯಲ್ಲಿ ಒಂದು ಸೆಳೆತ ಅನ್ನೋದಿರ್ತದೆ ಪರಸ್ಪರ ಒಬ್ಬರನ್ನ ಒಬ್ಬರಿಗೆ. ಆ ರೀತಿಯಾದಂಥ ಸೆಳೆತ ಇದ್ದಾಗ ಅಷ್ಟೇ ಅದಾಗುವಂಥದ್ದು. ಈ ಪ್ರೀತಿ ಯಾವಾಗ ಹುಟ್ಟುತ್ತೆ, ಯಾವಾಗ ನೋವನ್ನು ತಂದು ಕೊಡುತ್ತೆ ಅನ್ನೋದು ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ನೋಡಿ, ಅತಿಯಾದ ವಿಶ್ವಾಸ ಪ್ರೀತಿಯನ್ನು ಇಟ್ಕೊಂಡು ಯಾವುದೋ ಒಂದು ಸುಲ್ಲಕ ಕಾರಣ ಅಥವಾ ಯಾರೋ ಮೂರನೇ ವ್ಯಕ್ತಿಗಳ ಮಧ್ಯಸ್ಥಿಕೆ ನೀವು ಪ್ರೀತಿಯಿಂದ ದೂರ ಆಗಿಬಿಡ್ತೀರಿ, ವಿಮೋಚನೆ ಆಗ್ತೀರಿ. ಅವರ ಒಂದು ಪ್ರೀತಿ ಮತ್ತೆ ಎಷ್ಟೇ ಬಯಸಿದ್ರೂ ನಿಮಗೆ ಸಿಗ್ತಾ ಇರಲ್ಲ. ಅಂಥವ್ರು ನಿಮಗೆ ವಾಪಸ್ ಬರಬೇಕು, ನಿಮ್ಮ ಪ್ರೀತಿಗೆ ಶರಣಾಗತರಾಗಬೇಕು, ನೀವು ಇಷ್ಟಪಟ್ಟವರು ನಿಮಗೆ ಸಿಗಬೇಕು. ನೋಡಿ, ಸಾಮಾನ್ಯವಾಗಿ ಇವತ್ತೆಲ್ಲ ನೋಡ್ತಾ ಇರ್ತೀವಿ, ಪ್ರೀತಿಸಿದವರು ಸಿಗದೇ ಇರೋದ್ರಿಂದ ಸಾಮಾನ್ಯವಾಗಿ ಏನೇನು ಮಾಡ್ತಾ ಇರ್ತಾರೆ, ಸರಿಯಾಗಿ ಊಟ ಮಾಡೋದಿಲ್ಲ, ಆಹಾರ ಸೇರಿಸ್ಕೊಳ್ಳಲ್ಲ, ವೇಷಭೂಷಣದ ಮೇಲೆ ಅರಿವೇ ಇರೋದಿಲ್ಲ, ಆರೋಗ್ಯ ಹಾಳು ಮಾಡಿಕೊಳ್ಳೋದ್ರ ಜೊತೆಗೆ ಅವರ ಸಂಪೂರ್ಣಯುತವಾದ ಜೀವನವನ್ನೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ಇವತ್ತೊಂದು ದಿನ ನಾವು ನೋಡ್ತಾ ಇದ್ದೀವಿ. ಹೀಗೆ ಒಂದು ಕುಟುಂಬ ಬರ್ತದೆ ಪಾಪ. ಸೊ ನನ್ನ ಮಗ ಯಾರನ್ನೋ ಇಷ್ಟಪಟ್ಬಿಟ್ಟಿದ್ದಾನೆ, ನಾವು ಎಷ್ಟೋ ಬುದ್ಧಿವಾದಗಳನ್ನು ಹೇಳಿದ್ವಿ, ಆದರೂ ಸಹ ಅವನು ಕೇಳಲಿಲ್ಲ, ಅದೇ ಬೇಕು ಅನ್ನುವಂಥ ಹಠಕ್ಕೆ ಬಿದ್ದ. ಆಯಿತು ಆಗಲಿ ಅಂಥೇಳಿ ನಾವು ಒಪ್ಪಿ ವಿವಾಹಕ್ಕೆ ಮುಂದಾದ್ವಿ. ಅವ್ರ ಕಡೆಯಿಂದನೂ ಒಪ್ಪಿ ಒಂದು ವಿವಾಹಕ್ಕೆ ಮುಂದಾದರು. ಬಟ್ ಇವರಲ್ಲೇ ಏನೋ ಒಂದು ರೀತಿಯಾದಂಥ ಕಿತ್ತಾಟಗಳು ಅಥವಾ ಮೂರನೇ ವ್ಯಕ್ತಿಗಳ ಸಂದರ್ಭ. ಇವತ್ತು ನನ್ನ ಮಗ ಎಷ್ಟು ಒಳ್ಳೆಯ ವ್ಯಕ್ತಿ ನನ್ನ ಕೈಗೆ ದಕ್ತಾ ಇಲ್ಲ, ಏನು ಮಾಡೋದು ಗುರುಗಳೇ? ನೋಡಿ, ಪ್ರೀತಿ ಅನ್ನುವಂಥದ್ದು ಮಾಯೆ. ಅದರಿಂದ ಒಬ್ಬ ವ್ಯಕ್ತಿ ಉದ್ಧಾರನೂ ಆಗ್ತಾನೆ, ಅದರಿಂದ ಒಬ್ಬ ವ್ಯಕ್ತಿ ನಾಶನೂ ಸಹ ಆಗ್ತಾನೆ.
ಪ್ರೀತಿ ಇದೆಯಲ್ಲ, ಈ ಪ್ರೀತಿಗೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾಗಿ ನೋಡಿ, ನಾವು ಪ್ರೀತಿ ಕುರುಡು ಅಂತ ಹೇಳ್ತೀವಿ. ಯಾವುದನ್ನು ನೋಡಿ ಹೇಳಿ ಕೇಳಿ ಬರುವಂಥದ್ದಲ್ಲ. ಹೀಗೆ ಪ್ರೀತಿ ಕೆಲವೊಂದಷ್ಟು ನೋವುಗಳನ್ನು ತಂದುಕೊಡುತ್ತೆ, ಕೆಲವೊಂದಷ್ಟು ಪ್ರೀತಿ ಸಂತೋಷವನ್ನು ತಂದುಕೊಡುತ್ತೆ. ಒಂದು ರೀತಿಯಲ್ಲಿ ಪ್ರೀತಿ ಅನ್ನುವಂಥದ್ದು ನಿರಾಕಾರ ಇದ್ದಾಗೆ. ನೋಡಿ, ಈ ರೀತಿಯಲ್ಲಿ ಈ ಪ್ರೀತಿ ಅಥವಾ ಒಂದು ವಿಭಿನ್ನವಾದಂತಹ ಒಂದು ಆತ್ಮೀಯತೆ, ವಿಶ್ವಾಸ, ನಂಬಿಕೆ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಹತ್ತಿರವಾಗಿದ್ದು ದೂರ ಆಗ್ಬಿಡ್ತಾರೆ, ಅಥವಾ ಅವ್ರನ್ನ ನಿಮ್ಮ ಹತ್ತಿರ ಪಡ್ಕೋಬೇಕು ಅಂತ ಆಸೆ ಪಡ್ತಾ ಇರ್ತೀರ, ಇಂಥವ್ರೊಟ್ಟಿಗೆ ಬದುಕಬೇಕು ಅನ್ನುವಂಥ ಕನಸುಗಳನ್ನು ಕಟ್ಕೊಂಡಿರ್ತೀರ. ಸೊ ಹೀಗಿದ್ದಂತಹ ಪಕ್ಷದಲ್ಲಿ ನೀವು ಇಷ್ಟಪಟ್ಟವರು ನಿಮ್ಮನ್ನು ನಿಮ್ಮ ಜೊತೆಯೇ ಇರಬೇಕು. ತಪ್ಪೇನಲ್ಲ ಅದು, ಯಾಕಂದರೆ ಇದು ಸಹಜ ಮನುಷ್ಯನ ಗುಣ ಅದು. ಯಾಕೆಂದರೆ ಇಂಥವ್ರ ಜೊತೆನೇ ಬದುಕಬೇಕು, ಇಂಥವ್ರ ಜೊತೆನೇ ಬಾಳಬೇಕು, ನಾವು ಇಷ್ಟಪಟ್ಟವ್ರನ್ನ ನಾವು ಪಡ್ಕೋಬೇಕು ಅನ್ನುವಂಥದ್ದು ತಪ್ಪಲ್ಲ. ಅದು ಮನುಷ್ಯನ ಸಹಜ ಗುಣ, ಸ್ವಾರ್ಥದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವತ್ತು ಅದು ಮನುಷ್ಯನ ಒಂದು ವ್ಯಕ್ತಿತ್ವನೂ ಆಗಿರ್ತದೆ. ಎಲ್ಲ ಅವರವರ ಕಂಫರ್ಟಬಲನ್ನು ನಿರೀಕ್ಷೆ ಮಾಡುವಂಥದ್ದಲ್ಲ. ಸೊ ಎಲ್ಲರೊಟ್ಟಿಗೂ ಬದುಕಬೇಕಂತೇನು ಆಸೆ ಪಡೋದಿಲ್ಲಲ್ಲ ಸಹಜವಾಗಿ. ಸೊ ಹಾಗಾದರೆ ನೀವು ಇಷ್ಟಪಟ್ಟವರು ನಿಮ್ಮ ಹತ್ರ ಇರಬೇಕು, ನೀವು ಅವ್ರನ್ನ ಪಡ್ಕೋಬೇಕು, ಅವ್ರು ನಿಮಗೆ ಸಿಗಬೇಕು ಅನ್ನುವಂಥದ್ದಾದರೆ ಏನು ಮಾಡಬೇಕು? ನೋಡಿ ವೀಕ್ಷಕರೇ, ಇದು ಬಹಳ ಒಂದು ಭಾವನಾತ್ಮಕವಾದಂತಹ ವಿಷಯವಾಗಿರ್ತದೆ, ಆಯಿತಾ? ಇದರಿಂದ ಎಷ್ಟೋ ಕುಟುಂಬ ವರ್ಗಗಳು ಬಹಳಷ್ಟು ನೋವುಗಳನ್ನು, ಯಾಕೆಂದರೆ ಇದೇ ರೀತಿಯಾದಂಥ ಇನ್ಸಿಡೆಂಟು ಒಂದು ಕುಟುಂಬ, ಒಂದು ಸ್ತ್ರೀ, ಒಂದು ಹೆಣ್ಣುಮಗಳು, ಪಾಪ ಅವ್ರಿಗೆ ಯಜಮಾನ್ರಿಲ್ಲ, ಒಬ್ಬಳೇ ಮಗಳು, ಆ ಎಮ್ಮನನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿರ್ತಾಳೆ. ಆ ಎಮ್ಮನಿಗೆ ಯಾವುದೋ ಅನಿವಾರ್ಯ, ಭಾಳ ಭಾಳ ಧರ್ಮಿಷ್ಠೆ, ಭಾಳ ಜ್ಞಾನವಂತೆ, ಭಾಳ ಸುಸಂಸ್ಕೃತವಾದಂಥ ಹೆಣ್ಣುಮಗಳು, ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ವ್ಯಕ್ತಿಯ ಮೇಲೆ ಕ್ರಶ್ ಆಗಿಬಿಡ್ತದೆ. ಸೊ ಆಗ ಕುಟುಂಬದಲ್ಲಿ ಕೆಲವೊಂದಷ್ಟು ಅವಿರೋಧಗಳು. ಅಷ್ಟು ಜ್ಞಾನವಂತಿಯಾಗಿ ಆ ಎಮ್ಮನ ಕತೆ ಏನಾಯಿತು, ಎಲ್ಲ ಥರದ್ದು ಆರೋಗ್ಯ ನಾಶ ಮಾಡಿಕೊಂಡು ಎಜುಕೇಷನ್ ಕಂಪ್ಲೀಟ್ ಮಾಡದೆ, ಮತ್ತು ಮುಖ್ಯವಾಗಿ ಏನಾಗ್ತದೆ, ಒಳ್ಳೆ ಫ್ಯೂಚರನ್ನು, ಬ್ರೈಟ್ ಫ್ಯೂಚರ್ನ ನಾಶ ಮಾಡಿಕೊಂಡು ತಾಯಿಗೂ ಕೂಡ ಕಳಂಕವನ್ನು ತಂದಿಟ್ಟು ನಾನಾ ಥರದ ಸಂಕಷ್ಟಗಳಾಗಿರುವಂಥದ್ದನ್ನು ನಾವು ನೋಡ್ತಾ ಇರ್ತೇವೆ. ಸೊ ಹೀಗೆ ಈ ರೀತಿಯಾದಂತಹ ಇಷ್ಟಪಟ್ಟವರು ನಿಮಗೆ ಸಿಗಲೇಬೇಕು, ಅದರಲ್ಲಿ ನೀವು ಜಯಶಾಲಿಗಳಾಗಬೇಕು. ನಿಮ್ಮ ಪ್ರೀತಿ ಅಥವಾ ನಿಮ್ಮ ಒಂದು ವಿಶ್ವಾಸಿಗಳೊಟ್ಟಿಗೇ ನೀವು ನಿಮ್ಮ ಒಂದು ಜೀವನವನ್ನು ನಡೆಸಬೇಕು ಅನ್ನುವಂಥದ್ದು. ನೋಡಿ, ನಿಮ್ಮ ಅಮೂಲ್ಯವಾದ ಪ್ರೀತಿ ಕೆಲವೊಂದು ಬಾರಿ ನಿಮ್ಮ ಸ್ನೇಹಿತರೇ ಅದಕ್ಕೆ ಮುಳುವಾಗ್ಬಿಟ್ಟಿರ್ತಾರೆ, ಕೆಲವೊಂದು ಬಾರಿ ಕುಟುಂಬ ವರ್ಗದವರು ಮುಳುವಾಗಿರ್ತಾರೆ, ಕೆಲವೊಂದು ಸಲ ನಿಮ್ಮ ನಿಮ್ಮ ಸ್ವಾರ್ಥ ಅಥವಾ ನಿಮ್ಮ ನಿಮ್ಮ ಅಹಂಭಾವ, ನಂದೇ ನಡಿಬೇಕು ಅಥವಾ ನಾನು ಹೀಗೆ ಇರಬೇಕು ಅನ್ನುವಂಥ ಕೆಲವು ವ್ಯಕ್ತಿತ್ವಗಳಿಂದ ನಿಮ್ಮ ಪ್ರೀತಿ ನಾಶ ಆಗಿರುತ್ತೆ. ಸೊ ಪ್ರೀತಿ ಹುಟ್ಟೋದು ಗೊತ್ತಾಗಲ್ಲ, ಪ್ರೀತಿ ನಾಶ ಆಗ್ತಿರೋದು ಗೊತ್ತಾಗೋದಿಲ್ಲ.
ಸೊ ಇಂಥ ಸಂದರ್ಭದಲ್ಲಿ ಎಲ್ಲವೂ ಕೆಟ್ಟದಾದ ಮೇಲೆ ಅಥವಾ ಏನೋ ತೊಂದರೆ ಆದಮೇಲೆ ರಿಯಲೈಸೇಷನ್ ಆಗುವಂಥದ್ದು, ಅದನ್ನೇ ನಾವೇನಂತೀವಿ ಲೇಟ್ ರಿಯಲೈಸೇಷನ್ ಅಂತೇಳಿ. ಸೊ ಈ ರೀತಿಯಾಗಿ ರಿಯಲೈಸೇಷನ್ ಆದಾಗ ನೋವುಗಳಾಗೋದು ಸಹಜ, ದುಃಖ ಪಡೋದು ಸಹಜ. ಆಗ ಏನು ಮಾಡಬೇಕಪ್ಪ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂರೋದು ಸಹಜ. ಹಾಗಾಗಿ ಚಿಂತಿಸುವಂಥ ಅಗತ್ಯ ಇಲ್ಲ. ಇದಕ್ಕೆ ಬಹಳ ಅತಿ ಸರಳವಾದಂತಹ ತಂತ್ರವನ್ನು ನಾನು ನಿಮಗೆ ಹೇಳ್ತೀನಿ. ಈ ತಂತ್ರವನ್ನು ನೀವು ಭಕ್ತಿಯಿಂದ ಪ್ರಾಮಾಣಿಕವಾಗಿ ಮಾಡಿದ್ದೆ ಆದರೆ ಖಂಡಿತವಾಗಿ ಸಿಗುತ್ತೆ. ನೀವು ಇಷ್ಟಪಟ್ಟಂಥವ್ರು ನಿಮಗೆ ಸಿಗ್ತಾರೆ. ಹಾಗಾದರೆ ಏನು ಆ ತಂತ್ರ ಅಂದರೆ ನೋಡಿ, ಮೊದಲನೇದಾಗಿ ಪಾರಿವಾಳಗಳು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ. ಅದನ್ನು ಮನೆಯಲ್ಲೂ ಸಹ ಸಾಕುವಂಥ ವ್ಯವಸ್ಥೆಗಳಿರುತ್ತೆ. ಈ ಪಾರಿವಾಳದ ಎಡಗಣ್ಣಿನ ಜಿಬರೆ ಅಥವಾ ಕೊಳಕು ಅಂತೇನು ಹೇಳ್ತೀವಿ, ಬೆಳಗ್ಗೆ ಎದ್ದಾಗ ಕಣ್ಣಲ್ಲಿ ಬರುವಂತಹ ಜಿಬಿರೆ ಏನಿರ್ತದಲ್ಲ, ಈ ಜಿಬರೆಯನ್ನು ತೆಗೆದುಕೊಂಡು ಜೊತೆಗೆ ಒಂದು ಭೋಜಪತ್ರಿ ಎಲೆಯಲ್ಲಿ ನೀವು ಇಷ್ಟಪಟ್ಟವರು ಅಥವಾ ನಿಮಗೆ ಸಿಗಬೇಕಾಗಿರುವಂಥವರ ಹೆಸರನ್ನು ಬರೆದು ಒಂದು ಬೆಳ್ಳಿಯ ತಾಯಿತದಲ್ಲಿ ಅದನ್ನು ಭದ್ರಪಡಿಸಬೇಕು. ಈ ರೀತಿಯಲ್ಲಿ ಅದು ಎರಡನ್ನೂ ಸಹ ಒಂದು ಬೆಳ್ಳಿಯ ತಾಯ್ತದಲ್ಲಿ ಭದ್ರಪಡಿಸಿದ ನಂತರ ಅದನ್ನು ನಿಮ್ಮ ಮನೆಯ ಇಷ್ಟ ದೇವರ ಮುಂದೆ ಮಡಗಬೇಕು, ಅಥವಾ ನಿಮ್ಮ ಮನೆ ದೇವರಾಗಿರ್ಬೋದು, ಅಥವಾ ನೀವು ಇಷ್ಟಪಡುವಂತಹ ದೇವರಾಗಿರ್ಬೋದು. ಅದನ್ನು ಇಟ್ಟು ಭಕ್ತಿಯಿಂದ ನಿಮಗೆ ನೀವು ಇಷ್ಟಪಟ್ಟಂಥವರಾಗಿರ್ಬೋದು, ನಿಮಗೆ ಸಿಗಬೇಕಾದಂಥವರ ಹೆಸರನ್ನು 12 ಬಾರಿ ಹೇಳಬೇಕು. ಪರಮಾತ್ಮನ ಮುಂದೆ ನಿಂತು 12 ಬಾರಿ ಹೇಳಬೇಕು. ತದಾದ ನಂತರ ಆ ಒಂದು ಯಂತ್ರವನ್ನು ಕರಿ ದಾರ, ಕಪ್ಪು ದಾರ ಅಂತ ಹೇಳ್ತೀವಿ. ಈ ಕಪ್ಪು ದಾರದಲ್ಲಿ ಪುರುಷರು ಕುತ್ತಿಗೆಗೆ ಧಾರಣೆಯನ್ನು ಮಾಡ್ಕೋಬೇಕು, ಸ್ತ್ರೀಯರು ಎಡಭಾಗದ ತೋಳಿಗೆ ಕಟ್ಕೋಬೇಕು. ಈ ರೀತಿಯಾಗಿ ನೀವು ಮಾಡಿದ್ರೆ ಈ ಒಂದು ಸಣ್ಣ ತಂತ್ರ, ಈ ಸ್ಮಾಲ್ ಟಿಪ್ಸಿಂದ ಖಂಡಿತವಾಗಿಯೂ ನಿಮ್ಮನ್ನು ಬಿಟ್ಟೋಗಿರೋರು ಅಥವಾ ನೀವು ಇಷ್ಟಪಟ್ಟಂಥವರು ನಿಮ್ಮನ್ನು ಸಿಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮಗೆ ನನ್ನ ಪ್ರಕಾರ ಇವತ್ತಿನ ವಿಚಾರ ನಿಮಗೆ ಬಹಳ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದು ನೀವೆಲ್ಲರಿಗೂ ಲೈಕ್ ಮಾಡಿ, ಜೊತೆಗೆ ಈ ಥರದ ಯಾರೇ ಸಂಕಷ್ಟದಲ್ಲಿದ್ದರೆ ಈ ವಿಡಿಯೋನ ಅವ್ರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗದವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಸಪೋಸ್ ನಿಮ್ಗೆ ಈ ರೀತಿ ತಂತ್ರಗಳನ್ನು ಮಾಡಲಿಕ್ಕೆ ಅನಾನುಕೂಲಗಳಿದ್ದು ಅಥವಾ ಇದಲ್ಲದೆ ಬೇರೆ ಯಾವುದೇ ಥರದ ಪರ್ಸ್ನಲ್ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ವಿಡಿಯೋದಲ್ಲಿ ಕಾಣುವಂತಹ ನಮ್ಮ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಸಮಾಲೋಚನೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.